ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಧನುಸ್ಸು ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಧನುಸ್ಸು ರಾಶಿಯ ಕಲಾವಿದರುಗಳಿಗೆ, ಅವರು ಕಿರುತೆರೆ ಇರ್ಬೋದು, ಹಿರಿತೆರೆ ಇರ್ಬೋದು, ಅಥವಾ ರಂಗ ಕಾರ್ಮಿಕರಿರ್ಬೋದು, ರಂಗಕರ್ಮಿಗಳಿರಬಹುದು, ಎಲ್ಲರಿಗೂ ಕೂಡ ಈ ವಾರ ಒಳ್ಳೆಯ ಅವಕಾಶಗಳು ಸಿಗತ್ತೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ, ನಮ್ಮ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳಿಗೂ ಕೂಡ ಈ ವಾರ ಚೆನ್ನಾಗಿದೆ. ಅವರು ಪಠ್ಯ ವಿಷಯಗಳಲ್ಲಿ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸಿ ಒಳ್ಳೆಯ ತಮ್ಮ ಪ್ರತಿಭೆಯನ್ನು ಹೊರಹಾಕಿ ಒಳ್ಳೆಯ ಬಹುಮಾನಗಳನ್ನೆಲ್ಲ ತಮ್ಮದಾಗಿಸ್ಕೊಳ್ತಾರೆ. ಇದರಿಂದ ಅವರ ತಂದೆ ತಾಯಿಗಳಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆಮೇಲೆ ನಿಮಗೆ ವಾರದ ಮೊದಲ ಹಾಗೂ ಕೊನೆಯ ದಿನಗಳು ಚೆನ್ನಾಗಿದೆ. ಮಧ್ಯದಲ್ಲಿ ಒಂದೆರಡು ದಿನ ಸ್ವಲ್ಪ ಕೆಲಸ ಕಾರ್ಯಗಳು ಕುಂಟ್ಕೊಂಡು ಹೋಗುತ್ತೆ. ಇನ್ನು ಧನುಸು ರಾಶಿಯ ಈ ಆಯುಧ ತಯಾರಕರಿರ್ತಾರಲ್ಲ, ಶಸ್ತ್ರಾಸ್ತ್ರಗಳ ತಯಾರು ಮಾಡ್ತಕ್ಕಂಥ ಕಂಪನಿ ಇರ್ಬೋದು, ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅವರಿಗೆಲ್ಲ ಜವಾಬ್ದಾರಿ ಹೆಚ್ಚಾಗುತ್ತೆ. ತುಂಬಾ ಕೆಲಸ ಇರುತ್ತೆ ಈ ವಾರ. ಜೊತೆಗೆ ಅವ್ರು ಮಾಡ್ತಕ್ಕಂತಹ ಕೆಲಸದಲ್ಲಿ ಯಶಸ್ಸನ್ನು ಕಂಡುಕೊಂಡು ಅದರಿಂದ ಅವ್ರಿಗೆ ಮುಂದೆ ಒಳ್ಳೆಯ ಕೀರ್ತಿ ಮತ್ತು ಒಳ್ಳೆಯ ಗೌರವವನ್ನು ಸಂಪಾದನೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಇವೆ. ಇವಿಷ್ಟು ಧನುಸ್ಸು ರಾಶಿಯವರ ಈ ವಾರದ ಒಂದು ಸಂಕ್ಷಿಪ್ತ ಭವಿಷ್ಯ ಅಂತ ಹೇಳ್ತಾ, ಸಂಕಷ್ಟಗಳು ಏನಾದರೂ ಇದ್ದಲ್ಲಿ ಸರಸ್ವತಿ ದೇವಿಗೆ ನೀಲಿ ಹೂಗಳನ್ನು ಅರ್ಪಿಸಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿಯೇ ಇರ್ತಕ್ಕಂಥ ಸರಸ್ವತಿಯ ಶಾರದೆಯ ಫೋಟೋಗೆ ನೀಲಿ ಹೂಗಳನ್ನು ಅರ್ಪಿಸಿ. ನೀವು ಕೂಡ, ಹೆಂಗಸರು ಕೂಡ, ಧನುಸ್ಸು ರಾಶಿಯ ಸ್ತ್ರೀಯರು ಕೂಡ ನೀಲಿ ಹೂಗಳನ್ನು, ಸ್ಫಟಿಕ ಮುಂತಾದ ಸೇವಂತಿಗೆ ಮುಂತಾದ ನೀಲಿಯ ಹೂಗಳನ್ನು ಮುಡೀರಿ. ಹಾಗೆಯೇ ನೀಲಿಯ ಶಂಖ ಪುಷ್ಪ ಸಿಗುತ್ತೆ, ಅದನ್ನು ಕೂಡ ನೀವು ದೇವರಿಗೆ ಅರ್ಪಿಸ್ಬೋದು. ಹಾಗೂ ಅದರಿಂದ ನೀವು ಪಾನಕ ಅಥವಾ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಸಾಕಷ್ಟು ನಿಮಗೆ ಯಶಸ್ಸು ಮತ್ತಷ್ಟು ಆರೋಗ್ಯ ಒಂದು ಸಮೃದ್ಧಿ ಆಗುತ್ತೆ, ಆರೋಗ್ಯ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ, ಧನುಸು ರಾಶಿಯ ಎಲ್ಲ ವೀಕ್ಷಕರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.